Madam, ಲಕ್ಷಾಂತರ ಜನ ನಿಮ್ಮ ಅಭಿಮಾನಿಗಳು ನೀವು ಯಾರು, ನಿಮ್ಮ ಹೆಸರೇನು, ನೀವೆಲ್ಲಿರ್ತೀರಾ, ಏನು ಓದ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀರಾ?
ಸರ್, ನನ್ನ ಹೆಸರು ಬಂದು ನಿತ್ಯಶ್ರೀ ಅಂತ. ನಾನು ಬಂದು KR ಪೇಟೆ ಹತ್ರ ಇರೋ ಮೊಸಳೆಕೊಪ್ಪಲು ಗ್ರಾಮದವಳು. ಮಹಾರಾಣಿ ಕಾಮರ್ಸ್ ಕಾಲೇಜಲ್ಲಿ BBA ಓದ್ತಿದ್ದೀನಿ.
ಮೇಡಮ್, ಇಂಥ ಒಂದು ಅದ್ಭುತವಾದ ಹಾಡುಗಾರಿಕೆಗೆ ಇನ್ಸ್ಪಿರೇಷನ್ ಏನು ಮೇಡಮ್? ಯಾವ ತರ ನೀವು ಈ ತರ ಒಂದು ಸಂಗೀತವನ್ನ ಕಲ್ತ್ರಿ?
ನಮ್ದು ಫ್ರೆಂಡ್ಸ್ ಗ್ರೂಪ್ ಅಟೆಂಪ್ಟ್ ಅಲ್ಲಿ ನಾನು ಆಡ್ತಿದ್ದಾಗ ಒಂದು ಫನ್ಗೋಸ್ಕರ ಆಡ್ತಿದ್ದೆ. ಅವಾಗವಾಗ ಹೇಳ್ತಿದ್ದೆ ಹಾಸ್ಟೆಲ್ ಅಲ್ಲಿ.
ಹಾಸ್ಟೆಲ್ ಇರ್ತಿದ್ರಾ?
ನನ್ನ ಜೊತೆ ಇರೋರು ಖುಷಿ ಪಡ್ಲಿ ಅಂತ ಈ ಸಾಂಗ್ ಹೇಳ್ತಿದ್ದೆ.
ರಾತ್ರೋರಾತ್ರಿ ಒಂದು ದೊಡ್ಡ ಸ್ಟಾರ್ ಸಿಂಗರ್ ಆಗ್ಬಿಟ್ಟಿದ್ದೀರಾ. ಇಡೀ ಕರ್ನಾಟಕ ನಿಮ್ಮನ್ನ ಅದ್ಭುತವಾದ ಗಾಯಕಿ ಅಂತ ಒಪ್ಕೊಂಡ್ಬಿಟ್ಟಿದೆ. ಈ ಖುಷಿ ವಿಚಾರ ನಿಮಗೇನ್ ಅನ್ನಿಸ್ತಾ ಇದೆ? ಯಾವ ರೀತಿ ನೀವು ಫೀಲ್ ಮಾಡ್ಕೋತಾ ಇದ್ದೀರಾ?
ಆಗಿದೆ, ಎಲ್ಲ ಆಗಿದೆ. ಖುಷಿನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ಟ್ರೋಲರ್ಸ್ ಎಲ್ಲ troll ಮಾಡಿದ್ದಾರೆ.
ಓಕೆ.
ತುಂಬಾ ಖುಷಿ ಆಗ್ತಿದೆ.
ತುಂಬಾ.
ಸಿನಿಮಾದಲ್ಲಿ ಹಾಡುವಂತ ಚಾನ್ಸ್ ಸಿಕ್ಕರೆ ಖಂಡಿತವಾಗ್ಲೂ ಹಾಡ್ತೀರಾ? ಹೇಗೆ?
ಅವಕಾಶ ಸಿಕ್ಕಿದ್ರೆ ಪ್ರಯತ್ನ ಪಡ್ತೀನಿ, 100% ಪ್ರಯತ್ನ ಪಡ್ತೀನಿ ನಾನು.
ಓಕೆ.